ನಮಸ್ತೆ masters, dear friends and dear gods, ಎಲ್ಲರಿಗೂ ನಮಸ್ಕಾರಗಳು. ಎಲ್ಲರಿಗೂ ಈ ಒಂದು ವಸುಂಧರಾ ವಾರಿಯರ್ಸ್ ಜೂಮ್ ಮೀಟಿಂಗ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಶೇಷವಾದಂತ ವಿಷಯದ ಬಗ್ಗೆ ನಾನು ತಮಗೆಲ್ಲ ಮಾಹಿತಿಯನ್ನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಅದೇನಪ್ಪಾ ಅಂತಂದ್ರ, ಮೊದಲೇದು ಮಾನವ ಸಸ್ಯಾಹಾರಿ. ನೋಡಿ, ಮಾನವ ಸಸ್ಯಾಹಾರಿ, ಪ್ರಾಣಿ ಹಿಂಸೆ ಮಹಾಪಾಪ ಅನ್ನುವಂಥ ವಿಷಯ. ಇಲ್ಲಿ ಮೊದಲನೇದಾಗಿ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವರಿಗೆ ನಾನು ಆತ್ಮಪೂರ್ವಕವಾಗಿ ನಮಸ್ಕರಿಸ್ತೇನೆ. ಅದೇ ತರನಾಗಿ ನಮ್ಮೆಲ್ಲರ ಮಾರ್ಗದರ್ಶಕರಾದಂತ Dr. Jeevandhar Ketappanavar ಸರ್ಗೂ ಸಹಿತ ಆತ್ಮಪೂರ್ವಕವಾಗಿ ಕೃತಜ್ಞತಾಪೂರ್ವಕವಾಗಿ ನಮಸ್ಕರಿಸುತ್ತಾ, ತಮ್ಮೆಲ್ಲರಿಗೂ ನಮಸ್ಕರಿಸುತ್ತಾ, ಏನಪ್ಪಾ ಅಂದ್ರ ಬ್ರಹ್ಮರ್ಷಿ ಪಿತಾಮಹ ಪತ್ರೀಜಿ ಅವ್ರು ಹೇಳ್ತಾರ, ಏನ್ ಹೇಳ್ತಾರಪ್ಪ ಅಂತಂದ್ರ, ಇವತ್ತು ಹುಲಿ ಜಿಂಕೆಯನ್ನ ಬೇಟೆಯಾಡಿ ತಿನ್ನುವುದು ಪ್ರಕೃತಿ ಸಹಜ ನಿಯಮ. ಪ್ರಕೃತಿ ಸಹಜ, ಅದ್ ಬೇಟೆಯಾಡ್ತತಿ, ಆ ಜಿಂಕೆಯನ್ನ ತಿಂತತಿ. ಆದ್ರ ಆ ಜಿಂಕೆಯನ್ನ ಕೊಂದು ತಂದು ಮನುಷ್ಯ ತಿಂತಾನಲ್ಲ, ಅದು ಪ್ರಕೃತಿಗೆ ವಿರುದ್ಧವಾದದ್ದು, ಅದು ಮಹಾಪಾಪ ಅಂತ ಹೇಳ್ತಾರೆ. ಅದೇ ತರ ಜಗ್ಗಿ ವಾಸುದೇವನ್ ಅಂತ ಏನಂತಾರಲ್ಲ, ಅವ್ರು ಹೇಳ್ತಾ ಇದಾರ, ನಾವು ಯಾವುದೇ ಪ್ರಾಣಿಯನ್ನ ಕೊಂದು ತಿಂದಾಗ ಆ ಪ್ರಾಣಿಯನ್ನ ಕೊಲ್ತಾ ಇರ್ತವಲ್ಲ, ಅವಾಗ ಏನಾಗುತ್ತೆ ಅಂತ ಮಾಸ್ಟರ್ಸ್, ಕೊಲ್ಲುವಾಗ ಭಯ ಪಟ್ಟು ಚೀರಾಡ್ತತಂತ ಪ್ರಾಣಿ, ಕುರಿ ಇರ್ಬೋದು, ಕೋಳಿ ಇರ್ಬೋದು, ಯಾವುದೇ ಪ್ರಾಣಿ ಆ ಭಯಪಟ್ಟು ಚೀರಾಡ್ತತ್ಲ, ಅವಾಗ ಏನಾಗತ್ತಂತ ಅದ್ರೊಳಗಡೆ ಆ ಶರೀರದೊಳಗಡೆ, ಆ ಪ್ರಾಣಿಯ ಶರೀರದೊಳಗಡೆ ಆ ಭಯ ಕುರಿತ ಹಾರ್ಮೋನ್ಗಳು ಬಿಡುಗಡೆ ಆಗ್ತಾವ. ಅತ್ಯಂತ ಭಯ, ಅತ್ಯಂತ ದುಃಖದ ಹಾರ್ಮೋನ್ಗಳು ಬಿಡುಗಡೆ ಆಗ್ತಾವಂತ. ಅದನ್ನ ನಾವು ತಿಂದಾಗ ಏನಾಗುತ್ತೆ ಅಂತಂದ್ರ ನಮ್ಮ ಶರೀರದ ಮೇಲೆ ಅದ್ರ ಪರಿಣಾಮ ಬೀರುತ್ತೆ. ಆ ಪರಿಣಾಮ ಬೀರಿದಾಗ ನಾವೇನಾಗ್ತೇವೆ ಅಂತಂದ್ರ ಅತ್ಯಂತ ಕ್ರೂರಿಗಳಾಗ್ತೇವೆ ಅಂತೇಳಿ ಇಲ್ಲಿ ಈ ಜಗ್ಗಿ ವಾಸುದೇವನ್ ಹೇಳ್ತಾರೆ. ಅದೇ ತರ ನಾವು ಮಹಾತ್ಮ ಗಾಂಧೀಜಿ ಅವ್ರು ಹೇಳೋದನ್ನ ನೋಡಿದಾಗ, ಮಹಾತ್ಮ ಗಾಂಧೀಜಿ ಅವ್ರು ಹೇಳ್ತಾರ, ಸಕಲ ಜೀವರಾಶಿಯನ್ನ ಈ ಭೂಮಿ ಮೇಲೆ ಸೃಷ್ಟಿ ಮಾಡಿದವ್ರು ಯಾರಪ್ಪ ಅಂತಂದ್ರ ಭಗವಂತ. ಅಂದ್ಮೇಲೆ ಆ ಎಲ್ಲ ಪ್ರಾಣಿಗಳಿಗೂ ಬದುಕುವಂತ ಹಕ್ಕಿದೆ. ಮನುಷ್ಯ ಏನ್ ಮಾಡ್ತಾ ಇದ್ದಾನ, ತಾವೊಬ್ಬನ ಬದುಕ್ಬೇಕಂತ ಎಲ್ಲವನ್ನೂ ನಾಶ ಮಾಡ್ತಾ ಇದ್ದಾನೆ, ಪರಿಸರವನ್ನ ನಾಶ ಮಾಡ್ತಾ ಇದ್ದಾನೆ, ಪ್ರಾಣಿಗಳನ್ನ ಕೊಂದು ತಿಂತಾ ಇದ್ದಾನ, ತನ್ನ ಕ್ರೌರ್ಯವನ್ನ ಮೀರ್ತಾ ಇದ್ದಾನ. ಅಂದ್ರೆ ತನ್ನ ಮಜಾ ಮಾಡೋ ಸಲುವಾಗಿ, ಎಂಜಾಯ್ ಮಾಡೋ ಸಲುವಾಗಿ. ಎಷ್ಟೋ ಜನ ನಾವು ನೋಡ್ತೀವಿ, ಆಹಾರಕ್ಕಾಗಿ ಅಷ್ಟೇ ಅಲ್ಲ, ಮಜಾ ಮಾಡೋ ಸಲುವಾಗಿ ವೀಕೆಂಡ್ ಅಂತ, ಮಂತ್ ಎಂಡ್ ಅಂತ, ಹೊಸ ವರ್ಷ ಅಂತ ಪ್ರಾಣಿಗಳನ್ನ ಕೊಂದು ಏನ್ ಮಾಡ್ತಾ ಇದ್ದೇವೆ ಅಂತಂದ್ರ ನಾವು ಮಜಾ ಮಾಡಿ ತಿಂತಾ ಇದ್ದೇವೆ. ಅದು ಮಹಾಪಾಪ ಅಂತ ಹೇಳಿ ಇಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ ಮಾಸ್ಟರ್ಸ್. ಅದೇ ತರ ನಾವು ಈಗ ವೈಜ್ಞಾನಿಕವಾಗಿ ನಾವು ನೋಡಿದ್ವಿ ಅಂದ್ರ, ನಾನು ಮನುಷ್ಯ ಸಸ್ಯಾಹಾರಿಯೋ ಅಥವಾ ಮಾಂಸಾಹಾರಿಯೋ ಅಂತ ಹೇಳಿ ನಾವು ವೈಜ್ಞಾನಿಕವಾಗಿ ಒಂದ್ ಸ್ವಲ್ಪ ಕಂಪೇರ್ ಮಾಡಿ ನೋಡಿದ್ವಿ ಅಂದ್ರ, ಆ ಪ್ರಾಣಿಗಳ ಶರೀರ ರಚನೆ, ಪ್ರಾಣಿಗಳ ಶರೀರದ ರಚನೆಯನ್ನ ನಾವು ನೋಡಿದಾಗ ನಮ್ಗೆ ಗೊತ್ತಾಗತ್ತೆ, ಸಸ್ಯಾಹಾರಿ ಪ್ರಾಣಿಗಳ ರಚನೆನೇ ಬೇರೆ ಇರುತ್ತೆ, ಮಾಂಸಾಹಾರಿ ಪ್ರಾಣಿಗಳ ರಚನೆನೇ ಬೇರೆ ಇರುತ್ತೆ. ಜಸ್ಟ್ ನಾವು ಮನೆಯೊಳಗಿರ್ತಕ್ಕಂಥ, ನಮ್ಮ ಮನೆಯೊಳಗಿರ್ತಕ್ಕಂಥ ಸಾಕು ಪ್ರಾಣಿಗಳನ್ನ ನಾವು ನೋಡಿದಾಗ ನಮ್ಗೆ ಗೊತ್ತಾಗತ್ತೆ. ಈಗ ನೋಡಿ, ಆಕಳು, ಆಡು, ಎಮ್ಮೆ ಅವು ಸಸ್ಯಾಹಾರಿಗಳು. ಅದೇ ತರ ನಾಯಿ, ಬೆಕ್ಕು ನಮ್ಮ ಮನೆಯೊಳಗೇನ್ ಇರ್ತಾವಲ್ರಿ, ಅವೆಲ್ಲ ಏನಂಗಾರ ಮಾಂಸಾಹಾರಿಗಳು. ಆ ಮಾಂಸಾಹಾರಿಗಳ ರಚನೆ ನಾವು ನೋಡಿದಾಗ ಜಸ್ಟ್ ಅವು ನೀರ್ ಕುಡಿಯುವಂತ ಒಂದು ಪದ್ಧತಿಯನ್ನ ನೋಡಿ. ಒಂದು ನಾಯಿಗಾಗ್ಲಿ ಬೆಕ್ಕಿಗಾಗ್ಲಿ ನೀವು ನೀರ್ ಅಥವಾ ಹಾಲ್ ಹಾಕಿಡ್ರಿ, ನಾಯಿ ಹಾಲು ಕುಡಿಯಲ್ಲ, ಬೆಕ್ಕ ಹಾಲು ಕುಡಿಯುತ್ತೆ. ಆ ಬೆಕ್ಕ ಹಾಲು ಹೆಂಗ್ ಕುಡಿಯುತ್ತೆಪ್ಪ ಅಂದ್ರ ನಾಲ್ಗೆಲೆ ನೆಕ್ಕಿ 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 ಕುಡಿತೈತಿ. ಅದೇ ತರ ಹುಲಿ ಕೂಡ, ಯಾವ್ಯಾವ ಮಾಂಸಾಹಾರಿ ಪ್ರಾಣಿ ಅದಾವಲ್ಲ, ಅವು ನೀರ್ ಕುಡಿಬೇಕಾರ ನಾಲ್ಗಿಲೆ ನೆಕ್ಕಿ ನೆಕ್ಕಿ ಕುಡಿತಾವ್ರಿ. ಅದಕ್ಕೆ ಅವಕ್ಕ ನಾಲ್ಗೆ ಬಾಳ ದೊಡ್ಡದಿರುತ್ತೆ, ಬಾಯಿಯಿಂದ ಹೊರಗ್ ಬರ್ತತಿ ನಾಲ್ಗೆ. ಆದ್ರ ಮನುಷ್ಯನ ನಾಲ್ಗೆ ಬಾಯಿಂದ ಹೊರಗ್ ಬರುದಿಲ್ಲ. ಅದೇ ಸಸ್ಯಾಹಾರಿ ಆಕಳು ಇರ್ಬೋದು, ಎಮ್ಮೆ ಇರ್ಬೋದು, ಆಡ್ ಇರ್ಬೋದು, ಅವು ನೀರ್ ಕುಡಿಯೋದು ಹೆಂಗ್ ಮಾಡ್ತಾವಂದ್ರ ನೀರೊಳಗ ಬಾಯಿ ಅದ್ದಿ ಸಕ್ ಮಾಡ್ತಾವ. ನಾವ್ ಯಾವ ತರ ಕೂಲ್ ಡ್ರಿಂಕ್ಸ್ ಕುಡಿಬೇಕಾದ್ರ ಆ ಒಂದು ಕೂಲ್ ಡ್ರಿಂಕ್ಸ್ ಬಾಟ್ಲಿ ಒಳಗಡೆ ಸ್ಟ್ರಾ ಹಾಕಿ ಹಿಂಗ್ ಜಗ್ತೇವಲ್ಲ, ಹಂಗ ನೀರಿನ ಒಳಗಡೆ ಬಾಯಿ ಇಟ್ಟು ಸಕ್ ಮಾಡಿ ಕುಡಿತಾವ್ ಯಾವ ಸಸ್ಯಾಹಾರಿ ಪ್ರಾಣಿ. ಅದೇ ತರ ಮನುಷ್ಯನು ಕೂಡ ಸಹಿತ ನಾಲ್ಗಿಂದ ನೆಕ್ಕಿ ನೀರ್ ಕುಡಿಯುದಿಲ್ಲ, ನಾಲ್ಗಿಂದ ನೆಕ್ಕಿ ಹಾಲು ಕುಡಿಯುದಿಲ್ಲ. ಅವೇನ್ ಮಾಡ್ತಾನಂತಂದ್ರ ಬೊಕ್ಷಿ ಒಳಗ್ ತಗೊಂಡ್ರ ಕುಡಿತಾನು, ಗ್ಲಾಸ್ ಒಳಗ್ ತಗೊಂಡರ ಕುಡಿತಾನ. ಅದೇ ತರ ಆ ಒಂದು ನಾಲಿಗೆಯ ರಚನೆಯನ್ನ ನಾವು ನೋಡಿದಾಗ ಏನ ಗೊತ್ತಾಗುತ್ತೆ ಅಂತಂದ್ರ ಮಾಂಸಾಹಾರಿಗಳ ಪ್ರಾಣಿಗಳ ನಾಲಿಗೆನ ಬೇರೆ ಇದೆ, ಆಮೇಲೆ ಸಸ್ಯಾಹಾರಿ ಪ್ರಾಣಿಗಳ ನಾಲಿಗೆ ಬೇರೆ ಇದೆ. ಮಾಂಸಾಹಾರಿಗಳ ಪ್ರಾಣಿಗಳ ನಾಲಿಗೆ ಉದ್ದಾಗಿದೆ, ದೊಡ್ಡದೈತಿ, ಸಸ್ಯಾಹಾರಿ ಪ್ರಾಣಿಗಳ ನಾಲಿಗೆ ಚಿಕ್ಕದಾಗೈತಿ. ಮತ್ತೆ ಇನ್ನೊಂದು ನಾವೇನ್ ನೋಡ್ಬೋದು ಇಲ್ಲಿ ಅಂದ್ರ ಹಲ್ಲುಗಳ ರಚನೆಯನ್ನ ನೋಡಿದಾಗ, ಆ ಸಸ್ಯಾಹಾರಿ ಪ್ರಾಣಿಗಳು ಮತ್ತು ಮಾಂಸಾಹಾರಿ ಪ್ರಾಣಿಗಳ ಹಲ್ಲುಗಳ ರಚನೆಯನ್ನು ನೋಡಿದಾಗ ಆ ಮಾಂಸಾಹಾರಿ ಪ್ರಾಣಿಗಳ ಹಲ್ಲಿನೊಳಗಡೆ ಬಾಚಿ ಹಲ್ಲು ಅಂತ ಒಂದು ಮುಂದಿರ್ತಾವ್ರಿ ಇಲ್ಲಿ, ಅವು ದೊಡ್ಡವಾಗಿರ್ತಾವ. ನೀವು ಬೆಕ್ಕು ನೋಡ್ಬೋದು, ನೀವು ನಾಯಿನೂ ನೋಡ್ಬೋದು, ಹುಲಿನೂ ನೋಡ್ಬೋದು. ಆ ಹಲ್ಲು ಎದಕ್ ಉದ್ದವಾಗಿರ್ತಾವ ಅಂದ್ರ ಆ ಮಾಂಸವನ್ನ ಹರಿದು ತಿನ್ನೋ ಸಲುವಾಗಿ, ಮಾಂಸವನ್ನ ಹರಿದು ಹರಿದು ತಿನ್ನೋ ಸಲುವಾಗಿ ಹಲ್ಲು ದೊಡ್ಡವಾಗಿರ್ತಾವ. ಅದೇ ನಾವು ಸಸ್ಯಾಹಾರಿ ಪ್ರಾಣಿಗಳ ಹಲ್ಲು ನೋಡಿದ್ವಿ ಅಂದ್ರ ಆ ಬಾಚಿ ಹಲ್ಲು ಇದ್ರೂ ಕೂಡ ಅದು ಚಿಕ್ಕದಾಗಿರುತ್ತೆ. ಯಾಕಂದ್ರ ಅದಕ್ಕೇನು ಕೆಲಸ ಇರಲ್ಲ, ಸಸ್ಯಾಹಾರಿಗಳ ಆ ಒಂದು ಮಾಂಸಾಹಾರ ತಿನ್ನೋ ಅವಶ್ಯಕತೆ ಇಲ್ಲ ಅಂತ ಹೇಳಿ ಚಿಕ್ಕದಾಗಿರುತ್ತೆ. ಅದೇ ತರ ನಾವು ಹೊಟ್ಟೆಯ ರಚನೆಯನ್ನು ನೋಡಿದಾಗ ಆ ಹೊಟ್ಟೆಯ ಒಳಗಡೆ ಆಮ್ಲನೂ ಬೇರೆ ಬೇರೆ ಇರುತ್ತೆ, ಅದನ್ನ ಬಿಡೋಣ. ಆ ಕರುಳುಗಳ ರಚನೆಯನ್ನು ನಾವು ನೋಡಿದಾಗ ಸಣ್ಣ ಕರಳು ದೊಡ್ಡ ಕರಳು ಅಂತೇವಲ್ರಿ, ಅದ್ ಹೆಂಗಿದೆ ಅಂತಂದ್ರ ಆ ಸಸ್ಯಾಹಾರಿ ಪ್ರಾಣಿಗಳೊಳಗಡೆ ಕರಳು ದೊಡ್ಡದಿರ್ತೈತಿ, ಉದ್ದವಾಗಿರ್ತಾವ. ಯಾಕಂತಂದ್ರ ಸಸ್ಯಾಹಾರಿ ಪ್ರಾಣಿಗಳು ತೆಗೆದುಕೊಂಡಂತ ಆಹಾರ ಪಚನ ಕ್ರಿಯೆಯಾಗಿ, ನಾವು ತಿಂದಂತ ಆಹಾರ ಪಚನ ಕ್ರಿಯೆಯಾಗಿ ಹೊರಗೆ ಹೋಗ್ಬೇಕು ಅಂತಂದ್ರ 24 ಗಂಟೆ ಬೇಕಾಗತ್ತೆ. ಆಹಾರ ಒಳಗ್ ಹೋಗಿ ಆ ಒಂದು ಕಲ್ಮಶ ಹೊರಗೆ ಹೋಗ್ಬೇಕಾದ್ರೆ 24 ತಾಸು. ಅಂದ್ರೆ ನಮ್ ಶರೀರದೊಳಗಡೆ ಆ ಕರಳಿನೊಳಗೆ 24 ತಾಸು ಇರ್ತೈತಿ. ಅದೇ ನಾವು ಮಾಂಸಾಹಾರಿ ಪ್ರಾಣಿಗಳನ್ನ ನಾವು ತಗೊಂಡಿವಿ ಅಂತಂದ್ರ ಅದು ತಿಂದಂತ ಆಹಾರ ಜಲ್ದಿ ಪಚನಾಗಿ ಜಲ್ದಿ ಹೊರಗೆ ಹೋಗ್ಬಿಡುತ್ತೆ. ಬಾಳ ಅಂದ್ರ 8 ಗಂಟೆ ಒಳಗೆ. ಯಾಕಂದ್ರ ಅವುಗಳ ಕರಳು ಚಿಕ್ಕದಾಗಿರುತ್ತೆ. ಮಾಂಸಾಹಾರಿ ಪ್ರಾಣಿಗಳ ಕರಳು ಚಿಕ್ಕದಾಗಿರುತ್ತೆ, ಸಸ್ಯಾಹಾರಿ ಪ್ರಾಣಿಗಳ ಕರಳು ದೊಡ್ಡದಾಗಿರ್ತೈತಿ. ಅಕಸ್ಮಾತ್ ಏನಾದ್ರೂ ಸಸ್ಯಾಹಾರಿ ಪ್ರಾಣಿಗಳು ಆ ಒಂದು ಮಾಂಸಾಹಾರಿ ಪ್ರಾಣಿಗಳ ಆಹಾರವನ್ನು ತಿಂದ್ರು ಅಂತಂದ್ರ ನೋಡಿ, 8 ತಾಸ್ನ್ಯಾಗ ಹೊರಗೆ ಹೋಗೋದು 24 ತಾಸು ನಮ್ ಶರೀರದೊಳಗಡೆ ಕೊಳತು ಯಾವ ತರ ಹಾಕಿರ್ಬೇಕು ಅನ್ನೋದನ್ನ ಇಲ್ಲಿ ನಾವು ವಿಚಾರ ಮಾಡ್ಬೇಕು ಮಾಸ್ಟರ್ಸ್. ಅಂದ್ರ ವ್ಯತಿರಿಕ್ತವಾದ ಪರಿಣಾಮ ನಮ್ಮ ಶರೀರದ ಮೇಲೆ ಬೀಳ್ತೈತಿ. ನಾವು ರಂಗರಚನೆ ಇರ್ಬೋದು, ಗುಣಲಕ್ಷಣಗಳನ್ನು ನೋಡಿದಾಗ, ಮಾಂಸಾಹಾರಿ ಪ್ರಾಣಿಯ ಗುಣಲಕ್ಷಣಗಳನ್ನು ನೋಡಿದಾಗ, ಸಸ್ಯಾಹಾರಿ ಪ್ರಾಣಿಗಳ ಗುಣಲಕ್ಷಣ ನೋಡಿದಾಗ, ಸಾಧು ಪ್ರಾಣಿ ಅಂತ ಹೇಳ್ತೀವಿ ನೋಡ್ರಿ. ಸಸ್ಯಾಹಾರಿ ಪ್ರಾಣಿಗಳಿಗೆ ಸಾಧು ಪ್ರಾಣಿ ಅಂತ ಆಕಳು ಇರ್ಬೋದು, ಎಮ್ಮೆ ಇರ್ಬೋದು, ಆಡ್ ಇರ್ಬೋದು. ಅದನ್ನ ನೋಡಿದಾಗ ನಮ್ಗೆ ಸಾಧು ಅನ್ಸ್ತೈತಿ. ಎಲ್ಲಿಯೂ ಅದ್ರ ಮುಖದ ಕೋಪ ಗೀಪ ಕಾಣುದಿಲ್ಲ. ಆದ್ರ ಅದೇ ಮಾಂಸಾಹಾರಿ ಪ್ರಾಣಿಗಳನ್ನ ನೋಡಿದಾಗ ಏನ್ ಅನ್ಸುತ್ತೆ ಅಂದ್ರೆ ಕ್ರೂರಿಗಳಾಗಿರ್ತಾವ, ಕ್ರೂರಿ. ಅದೇ ತರ ನಾವು ಸಹಿತ ಮಾಂಸಾಹಾರಿ ಆದಿವಿ ಅಂದ್ರ ಅದ್ ನಾವು ಕ್ರೂರಿಗಳಾಗ್ತೇವೆ. ಎಷ್ಟೋ ಸಲ ನೋಡ್ತೇವೆ ನೋಡಿ, ಏನಂದ್ರ ಮಗ ತಂದಿನ ಕೊಂದ, ಎಷ್ಟು ಎಕ್ಸಾಂಪಲ್ ನೋಡ್ತೇವ್ರಿ. ಮಗ ತಂದಿನ ಕೊಂದ್ ಹಾಕಿದ ಅಂತ ನೋಡ್ತೀವಿ, ಅಥವಾ ಇನ್ನೊಂದ್ ಯಾವ್ದೋ ತಾಯಿನ ಕೊಂದ ಅಂತ ನೋಡ್ತೀವಿ, ಅಣ್ಣತಮ್ಮರು. ಅಂದ್ರ ಆ ಕ್ರೂರಿ ಗುಣ ಎಲ್ಲಿಂದ ಬರ್ತೈತಿ ಅಂದ್ರ ನಾವು ತಿನ್ನುವಂತ ಆಹಾರ, ಬರೀ ತಿನ್ನುವಂತ ಆಹಾರ ಬಾಯಿಂದ ಅಲ್ಲ ಮಾಸ್ಟರ್ಸ್. ನಾವು ಬಾಯಿಂದ ಏನ್ ತಿಂತೇವಿ, ಕಿವಿಯಿಂದ ಏನ್ ಕೇಳ್ತೇವಿ, ಕಣ್ಣಿನಿಂದ ಏನ್ ನೋಡ್ತೇವಿ. ಎಲ್ಲೋ ಏನೋ ಕಡಿತಾ ಇರ್ತಾರ ನೋಡ್ರಿ. ನಾವ್ ಹಾದ್ ಹೋಗ್ಬೇಕಾದ್ರೆ ಇತ್ತಿತ್ಲಾಗಂತೂ ರಸ್ತೆದ ಮೇಲೆ ಮಾಂಸ ಮಾರಕತ್ತಾರ, ಅವ್ರ ಕಚ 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 ಕಡಿತಿರ್ತಾರ. ಅದನ್ನ ನೋಡಿದೀವಿ ಅಂದ್ರ ಆ ತರದ ಗುಣಗಳನ್ನ ನಮ್ಮಲ್ಲಿ ಬೆಳಿತಾವ್, ಕ್ರೂರಿ ಗುಣಗಳು. ನಾವು ಕ್ರೂರಿ ಆಗ್ತೇವಿ. ಈ ಕೊಲೆ ಸುಲಿ ಅದಕ್ಕಾಗಿನ ಜಾಸ್ತಿ ಆಗ್ತಾ ಇದ್ದೇವೆ ಅಂತೇಳಿ ನನಗನ್ಸುತ್ತೆ ಮಾಸ್ಟರ್ಸ್. ಅದೇ ತರ ನಾವ್ ಇದನ್ನ ಆಧ್ಯಾತ್ಮಿಕವಾಗಿ ನೋಡಿದೀವಿ ಅಂದ್ರ ನೋಡಿ, ಆಧ್ಯಾತ್ಮಿಕವಾಗಿ ಒಂದ್ ಸ್ವಲ್ಪ ಅದ್ರ ಬಗ್ಗೆ ನಾವು ವಿಚಾರ ಮಾಡಿ ನೋಡಿದ್ವಿ ಅಂದ್ರ ಮಹಾತ್ಮ ಗಾಂಧೀಜಿ ಬಹಳ ಕ್ಲಿಯರ್ ಆಗಿ ಹೇಳ್ತಾರ. ಏನಪ್ಪಾ ಅಂದ್ರ ಅಹಿಂಸಾ ಏನೈತಿ, ಅಹಿಂಸಾ ಪರಮೋ ಧರ್ಮ. ಪ್ರತಿಯೊಂದು ಧರ್ಮದೊಳಗಡೆ ಅಹಿಂಸೆ ಇದೆ, ಹಿಂಸೆ ಮಾಡಬಾರ್ದಂತ ಹೇಳೈತಿ. ಎಲ್ಲ ಧರ್ಮಗಳ ಸಾರ ಏನಪ್ಪಾ ಅಂತಂದ್ರ ಹಿಂಸೆ ಮಾಡುವುದು ಮಹಾ ಮಹಾಪಾಪ, ಯಾರನ್ನೂ ಹಿಂಸೆ ಮಾಡಬಾರ್ದಂತ. ಅದೇ ಮಹಾತ್ಮ ಗಾಂಧಿ ಹೇಳಿದ್ದೆ, ನಾನು ಆಗಲೇ ಹೇಳಿದೆ, ಮತ್ತೆ ಹೇಳ್ತಾ ಇದ್ದೀನಿ. ಈ ಭೂಮಿ ಮೇಲೆ ಹುಟ್ಟಿದಂತ ಪ್ರತಿಯೊಂದು ಜೀವಿಗೂ ಸಹಿತ ಈ ಭೂಮಿಯ ಮೇಲೆ ಬದುಕುವಂತ ಹಕ್ಕಿದೆ. ಯಾಕಂದ್ರ ಆ ಪರಮಾತ್ಮ ಅಂದ್ರೆ ಯಾವ್ದಾದ್ರು ಪರಮಾತ್ಮ ಅದಾನಿಲ್ಲ ಗೊತ್ತಿಲ್ಲ, ಬಟ್ ಅಗೋಚರವಾದಂತ ಒಂದ್ ಶಕ್ತಿ ಇದೆ. ಅದಕ್ಕೆ ನಮ್ ಯೂನಿವರ್ಸ್ ಅಂತ ಕರಿತೇವಿ. ಆ ಯೂನಿವರ್ಸ್ ಎಲ್ಲರನ್ನೂ ಸೃಷ್ಟಿ ಮಾಡೈತಿ. ಇಲ್ಲಿ ಒಂದ್ ಸಣ್ಣ ಇರುವಿಂದ ಹಿಡಿದು ದೊಡ್ಡ ಆನೆ, ಹುಲಿ, ಸಿಂಹದ ಮಠನೂ ಸೃಷ್ಟಿ ಮಾಡೈತ್ಲ. ಎಲ್ಲರಿಗೂ ಬದುಕು ಹಕ್ಕಿದೆ, ಗಿಡ ಮರಗಳಿಗೂ ಬದುಕು ಹಕ್ಕಿದೆ. ನಾವೇನ್ ಮಾಡ್ತಾ ಇದೇವೆ ಹಂಗಾರ? ನಾವು ಮಾತ್ರ ಬದುಕ್ತಾ ಇದ್ದೇವೆ. ನಾವೇನ್ ಮಾಡ್ತಾ ಇದ್ದೇವೆ? ನಮ್ಮ ಸೌಕರ್ಯಕ್ಕಾಗಿ ಏನ್ ಮಾಡ್ತಾ ಇದ್ದೇವೆ? ಎಲ್ಲವನ್ನು ಹಾಳು ಮಾಡ್ತಾ ಇದ್ದೇವೆ. ಅದಕ್ಕ ಮಹಾತ್ಮ ಗಾಂಧೀಜಿ ಹೇಳ್ತಾರ, ಎಲ್ಲವೂ ಸಹಿತ ಭಗವಂತನ ಸೃಷ್ಟಿಯಾಗಿರೋದ್ರಿಂದ ನಾವು ನೆಮ್ಮದಿಯಿಂದ ಇಲ್ಲಿ ಬದುಕ್ಬೇಕು, ಆ ಒಂದು ಬೇರೆಯವ್ರಿಗೂ ಬದುಕೋದಕ್ ಬಿಡ್ಬೇಕು. ಸಕಲ ಜೀವರಾಶಿಗಳು ಸಹಿತ ಈ ಭೂಮಿ ಮೇಲೆ ಬದುಕ್ಬೇಕನ್ನುವಂಥದ್ದು ಮಹಾತ್ಮ ಗಾಂಧೀಜಿಯವರ ಆಸೆ. ಆದ್ದರಿಂದ ಅಂದ್ರೆ ಮಾಂಸಾಹಾರ ಏನಾಯ್ತಪ್ಪ ಅಂದ್ರ ಮಾಂಸಾಹಾರ ಪಾಪಾಹಾರ.
ಮಾಂಸ ನಾವು ತಿನ್ನೋದ್ರಿಂದ ಪಾಪ ಮಾಡಿದಂಗ ಆಗತ್ತೆ. ಒಂದು ಜೀವಿಯನ್ನ ಕೊಂದು ನಾವ್ ಅದನ್ನ ತಿನ್ನೋದ್ರಿಂದ ಏನ್ ಖುಷಿ ಕೊಡೋದಿದೆ ಅಂತ ಹೇಳ್ತಾರೆ ಮಹಾತ್ಮ ಗಾಂಧೀಜಿಯವರು. ಅದನ್ನ ಕೊಂದು ನಾವ್ ಏನ್ ತಿಂದ್ ಸಾಧಿಸೋದೈತ್ರಿ? ಅದಕ್ಕ ಎಲ್ಲ ಧರ್ಮಗಳನ್ನ ನಾವು ನೋಡಿದಾಗ, ಹಿಂದೂ ಧರ್ಮವನ್ನ ನೋಡಿದಾಗ, ಸನಾತನ ಧರ್ಮವನ್ನ ನೋಡಿದಾಗ, ಸನಾತನ ಧರ್ಮ ಹೇಳುತ್ತೆ ಪ್ರಾಣಿ ಹಿಂಸೆ ಮಹಾಪಾಪ. ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾನ ಪ್ರಾಣಿ ಹಿಂಸೆ ಮಹಾಪಾಪ, ಹಿಂಸೆ ಮಾಡಬಾರ್ದು. ಅದನ್ನೇ ನಾವು ಜೈನ ಧರ್ಮದಲ್ಲಿ ತಲೆ ತಗೊಂಡಾಗ ಬಹಳ ಕ್ಲಿಯರ್ ಆಗಿ ಹೇಳಿದಾರ, ಅಹಿಂಸಾ ಪರಮೋ ಧರ್ಮ. ಆ ಜೈನ ಧರ್ಮದೊಳಗಡೆ ಹೆಂಗಪ್ಪ ಅಂದ್ರ, ಅವ್ರ ಜೈನ ಧರ್ಮದ ಋಷಿ ಮುನಿಗಳೇನ್ ಇರ್ತಾರಲ್ಲ, ರಾತ್ರಿ ವೇಳೆಯೊಳಗ್ ನಡ್ಕೊಂಡ್ ಹೋಗುದಿಲ್ರಿ ಅವ್ರ, ಯಾಕಂದ್ರೆ ಬರೇ ಕಾಲೇ ನಡ್ಕೊಂಡ್ ಹೋಗ್ತಿರ್ತಾರ. ಅಕಸ್ಮಾತ್ ಯಾವ್ದಾದ್ರು ಕೀಟಗಳನ್ನ ನಾವು ತುಳಿದು ಕೊಂದಿವಿ ಅಂದ್ರ ಅದು ಮಹಾಪಾಪ. ಅಂತ ಸಣ್ಣ ಒಂದ್ ಇರ್ಬಿನ ಒಂದು ನೊಣಾನು ಕೊಲ್ಲಾಕ್ ವಿಚಾರ ಮಾಡ್ತಾರಂದ್ರ ನಾವು ದೊಡ್ಡ ದೊಡ್ಡ ಪ್ರಾಣಿಗಳನ್ನ ಕೊಂದ್ ತಿಂತೇವಿ ಇವತ್ತಂದ್ರ ಎಂತ ಪಾಪ ಮಾಡ್ತಿರ್ಬೇಕು ಹೇಳ್ರಿ. ಅದನ್ನ ನಮ್ಮ ಜಗಜ್ಯೋತಿ ಬಸವೇಶ್ವರ ಹೇಳ್ತಾರ. ಏನ್ ಹೇಳ್ತಾರಂದ್ರ, ದಯವಿಲ್ಲದ ಧರ್ಮ ವದಾವುದಯ್ಯ. ದಯ ಇಲ್ದಂತ ಧರ್ಮ ಎಲ್ಲೈತಪ್ಪ ಅದು? ದಯವಿರಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ, ಕೂಡಲ ಸಂಗಮ ನೆಂತೊಲ್ಲ ನೊಲ್ಲನಯ್ಯ. ನೋಡಿ, ದಯ ಇಲ್ಲದಂತ, ದಯಾ ಕರುಣೆ ಇಲ್ದಂತ ಧರ್ಮ ಜಗತ್ನಾಗ ಯಾವುದೂ ಇಲ್ಲ. ಎಲ್ಲ ಧರ್ಮದೊಳಗೂ ಕರುಣೆ ದಯ ಅನ್ನೋದು ಐತೆ ಐತಿ. ದಯವಿರಬೇಕು ಎಲ್ಲಿ? ಸಕಲ ಪ್ರಾಣಿಗಳಲ್ಲಿ. ದಯವೇ ಧರ್ಮದ ಮೂಲ. ಪ್ರತಿಯೊಂದು ಧರ್ಮದ ಮೂಲ ಯಾವ್ದಪ್ಪ ಅಂದ್ರ ದಯಾ ಕರುಣೆ ಅಂತ ಹೇಳಿ ಇಲ್ಲಿ ಬಸವಣ್ಣನವ್ರು ಹೇಳ್ತಾರ. ಅದೇ ತರ ಆ ಒಂದು ಕ್ರಿಶ್ಚಿಯನ್ ಧರ್ಮದ ಆ ಮೂಲ ಪುರುಷರಾದಂತ ಯೇಸು ಕ್ರಿಸ್ತರು ಹೇಳ್ತಾರೆ. ಏನ್ ಹೇಳ್ತಾರಪ್ಪ ಅಂದ್ರ, ಸಕಲ ಜೀವರಾಶಿಗಳನ್ನ ನಾವು ಪ್ರೀತಿಸಬೇಕು, ಸಕಲ ಜೀವರಾಶಿಗಳಲ್ಲಿ ನಮಗೆ ಕರುಣೆ ಇರಬೇಕು, ಪ್ರೀತಿ ಇರಬೇಕು, ದಯೆ ಇರ್ಬೇಕು ಅನ್ನೋದನ್ನ ಇಡೀ ಜಗತ್ತಿಗೆ ಸಾರಿದವ್ರು ಯಾರು ಅಂತಂದ್ರ ಯೇಸು ಕ್ರಿಸ್ತರು. ಬಹಳ ಚೆನ್ನಾಗಿ ಹೇಳಿದ್ರಿ ಯೇಸು ಕ್ರಿಸ್ತರು ಆ ಒಂದು ಕರುಣೆಯ ಬಗ್ಗೆ ಹೇಳಿದ್ರು. ಅದೇ ತರ ಇಲ್ಲಿ ಆ ಒಬ್ಬ ತೆಲುಗು ಕವಿ ನೋಡಿ, ತೆಲುಗು ಕವಿ, ತೆಲುಗು ಆ ಮೂಲದ ಕವಿ ಹೇಳ್ತಾರ, ನಮ್ಮಲ್ಲಿ ಹೆಂಗ್ ಸರ್ವಜ್ಞ ಅದಾರಲ್ಲ ಆ ತರ ತೆಲುಗು ಒಳಗಡೆ ಆ ಒಂದು ವೇಮನ ಅನ್ನುವಂತ ಕವಿ ಹೇಳ್ತಾರ, ಪಕ್ಷಿಗಳನ್ನ ಹಿಡಿದು ತುಂಬಾ ಹಿಂಸೆಯನ್ನು ಕೊಟ್ಟು ಅದನ್ನ ಏನ್ ಮಾಡ್ತೀರಿ ಅಂತಂದ್ರ ಅದನ್ನ ಸುಟ್ಟು ಹೊಟ್ಟೆ ತುಂಬಾ ತುಂಬಿಕೊಂಡ್ರಿ ಅಂದ್ರ ನಿಮ್ಮಂತ ಚಾಂಡಾಲರೇ ಯಾರು ಇಲ್ಲ ಅಂತ ಹೇಳ್ತಾರ. ಪಕ್ಷಿಗಳನ್ನ ಹಿಡಿದು ತುಂಬಾ ಹಿಂಸೆಯನ್ನು ಕೊಟ್ಟು ಹೊಟ್ಟೆ ತುಂಬಾ ಕೂಳು ತುಂಬಿಕೊಳ್ಳಲು ಸುಟ್ಟು ತಿನ್ನುವವನು ವಸುದ ಚಾಂಡಾಲ ವಿಶ್ವಾಭಿರಾಮ ಕೇಳು ವೇಮ ಅಂತೇಳಿ ಆ ವೇಮನರು ಏನ್ ಹೇಳ್ತಾರಂದ್ರ ಈ ಒಂದು ಕ್ರೌರ್ಯದ ಬಗ್ಗೆ, ಯಾವ್ದ್ರ ಬಗ್ಗೆ ಅಂತಂದ್ರ ನಾವೇನ್ ಎಲ್ಲರೂ ಸಸ್ಯಾಹಾರಿಗಳಾಗಿ ಮಾಂಸ ತಿಂತಾ ಇದ್ದೇವಲ್ಲ, ಅದನ್ನ ಅವರು ಇಲ್ಲಿ ಒತ್ತಿ ಒತ್ತಿ ಹೇಳ್ತಾರ, ನೀವು ಚಾಂಡಾಲರಿದ್ದಂಗ ಮಾಂಸಾಹಾರ ತಿಂದ್ರಿ ಅಂದ್ರ ಅಂತೇಳಿ ಇಲ್ಲಿ ವೇಮನರು ಹೇಳ್ತಾರ, ವಿಶ್ವದಾಭಿರಾಮ ಕೇಳು ವೇಮ ಅಂತ ಹೇಳಿ. ಅದಕ್ಕ ನಾವೇನ್ ಅನ್ಕೋತೀವಿ ಅಂತಂದ್ರ, ಯಾವುದೇ ಪ್ರಾಣಿ ಆಗ್ಲಿ, ಯಾವುದೇ ಪಕ್ಷಿ ಆಗ್ಲಿ, ಯಾವುದೇ ಗಿಡಕ್ಕಾಗ್ಲಿ ನಾವು ಕಾಯ ವಾಚ ಮನಸ್ಸ ಹಿಂಸೆಯನ್ನ ಕೊಡಬಾರ್ದು.
ಕಾಯ ವಾಚ ಮನಸ ನೆನ್ಪಿಟ್ಕೋರಿ ಮಾಸ್ಟರ್ಸ್. ಕಾಯ ವಾಚ ಮನಸ ಅಂತಂದ್ರ ನಮ್ಮ ಶರೀರದಿಂದ ಕೈ ಕಾಲೇ ಒದಿದು ನೋಡ್ರಿ, ಎಷ್ಟೋ ಜನ ನೋಡ್ತೀವಿ, ಒಂದ್ ನಾಯಿ ಸುಮ್ನೆ ಮಕ್ಕೊಂಡಿರ್ತೈತಿ, ಬೆಕ್ ಸುಮ್ನೆ ಮಕ್ಕೊಂಡಿರ್ತೈತಿ, ಹೊಕ್ಕಿರ್ತಾರ ಒಂದ್ ಕಲ್ ತಗೊಂಡು ಜೋರಾಗಿ ಅದ್ ಕುಡಿತಾರ. ಮೊನ್ನೆ ನೋಡಿದ್ವಿ ನಾವು ಕೆಚ್ಚಲ ಕಡ್ದಾರ ಅಂತೇಳಿ, ಅದನ್ನ ಕಿವಿಲೇ ಕೇಳಾಕ ನಮ್ಗೆ ಎಷ್ಟೊಂದು ಹಿಂಸೆ ಅನ್ಸುತ್ತೆ ಮಾಸ್ಟರ್ಸ್. ಅಂತ ಹಿಂಸೆ ನಾವು ಮಾಡ್ಬೇಕಾ? ನಾವು ಕೈಲೇ ಮಾಡ್ಬಾರ್ದು, ಕಾಲೇ ಒದಿಬಾರ್ದು. ಅದು ಶರೀರದಿಂದ ಕಾಯ ಅಂತೀವಿ. ವಾಚ ಅಂತಂದ್ರ ನಮ್ಮ ಬಾಯಿಲೆ ಕೆಟ್ಟ ಶಬ್ದ ಬರಬಾರ್ದು ಯಾರಿಗೂ, ಒಂದ್ ಮನುಷ್ಯರಿಗಿರ್ಬೋದು, ಪ್ರಾಣಿಗಿರ್ಬೋದು, ಪಕ್ಷಿಗಿರ್ಬೋದು, ಕೆಟ್ಟ ಶಬ್ದವನ್ನ ನಾವು ಮಾತಾಡಬಾರ್ದು ಬಾಯಿಲೆ. ಮನಸ್ಸ ಅಂದ್ರ ನಮ್ಮ ಮನುಷ್ಯನಲ್ಲಿಯೂ ಕೂಡ ಆ ಒಂದು ಪ್ರಾಣಿ ಪಕ್ಷಿಗಳಿಗೆ ಕೇಡನ್ನ ಬಯಸಬಾರ್ದು, ಕೆಡಕನ್ನ ಬಯಸಬಾರ್ದು. ನಮ್ಮ ಮನುಷ್ಯನೊಳಗೆ ಯಾರಿಗಾದ್ರೂ ಕೆಡಕನ್ನ ಬಯಸಿದ್ವಿ ಅಂದ್ರ ಅದೂ ಸಹಿತ ಮಹಾಪಾಪ ಅಂತ ಹೇಳ್ತಾರೆ. ಅದನ್ನೇ ನಮ್ಮ ಬಸವಣ್ಣನವ್ರು ಬಹಳ ಚಂದ ಹೇಳ್ಯಾರ. ಏನ್ ಹೇಳ್ಯಾರಪ್ಪ ಅಂದ್ರ, ಕಳಬೇಡ ಕೊಲಬೇಡ. ನೋಡಿ, ಕಳಬೇಡ ಕೊಲಬೇಡ, ಖುಷಿಯ ನುಡಿಯಲು ಬೇಡ, ತನ್ನ ಬಣ್ಣಿಸಬೇಡ, ಇದಿರು ಹಳಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಇದೇ ನಮ್ಮ ಕೂಡಲ ಸಂಗಮ ದೇವನ ಒಲಿಸುವ ಪರಿ. ನೋಡಿ ಮಾಸ್ಟರ್, ಎಷ್ಟು ಚಂದ ಹೇಳ್ಯಾರ ಮಹಾತ್ಮರೆಲ್ಲ ರಗಡ್ ಹೇಳ್ಯಾರ್ರಿ. ನಾವ್ ವಿಭೂತಿ ಹಚ್ಕೋತೀವಿ ಮೂರ್ ಬಟ್ಟ, ಸಂಜೆ ಮುಂದೆ ಹೋಗಿ ಮತ್ತ ನಾನ್ ವೆಜ್ ಹೋಟೆಲ್ ಕುಂದಿರ್ತೇವಿ. ಎಂತ ತಪ್ಪು ನೋಡ್ರಿ. ಬಸವಣ್ಣನವ್ರು ಎಷ್ಟು ಚಂದ ಹೇಳ್ಯಾರ ನೋಡ್ರಿ. ಅದು ಬೇನು ಬೇಡ, ಕಾಯ ವಾಚ ಮನಸ ಅನ್ನುವಂತ ಮೂರು ಶಬ್ದ ಇಲ್ಲೇ ಬಂದು ಏನಂದ್ರ, ಕಳಬೇಡ ಕೊಲಬೇಡ, ಯಾರಿಗೂ ಹಿಂಸೆ ಮಾಡಕ್ ಹೋಗ್ಬೇಡ, ಕಳಬೇಡ ಕೊಲಬೇಡ, ಖುಷಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ, ತನ್ನ ಬಣ್ಣಿಸಬೇಡ, ನಾನ್ ಮಹಾ ಅನ್ಕೋಬೇಡ, ಇದುರು ಹಳಿಯಲು ಬೇಡ, ಹಿಂದೆ ಯಾರ್ಯಾರನ್ನು ಬೈಕೊಂತ ಕುಂದ್ರಬೇಡ, ಅನ್ಯರಿಗೆ ಅಸಹ್ಯ ಮಾಡಬೇಡ. ಅಂದ್ರ ಮಾನಸಿಕವಾಗಿ ಶಬ್ದ ಉಪಯೋಗ ಮಾಡೋರ್ಗೆ ಹಿಂಸೆ ಕೊಡಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ, ಬೇರೆ ಏನೂ ಇಲ್ಲ. ನಾ ದೇವಸ್ಥಾನಕ್ಕೆ ಹೋಗ್ತಾನೆ, ಯಜ್ಞ ಮಾಡ್ತಾನೆ, ಜಪ ಮಾಡ್ತಾನೆ, ಅವೆಲ್ಲದಕ್ಕಿಂತ ಮೀರಿದ್ ಯಾವ್ದಪ್ಪ ಅಂದ್ರ ಇದೇ ಅಂತರಂಗ ಸುದ್ದಿ, ಇದೇ ಬಹಿರಂಗ ಸುದ್ದಿ. ಎಷ್ಟು ಗ್ರೇಟ್ ಮಾತಾಡ್ಯಾರ ನೋಡ್ರಿ ಬಸವಣ್ಣನವರು. ಆದ್ದರಿಂದ ಆ ಒಂದು ನಾವೇನ್ ಮಾಡ್ಬೇಕಾಗಿದೆಪ್ಪ ಅಂತಂದ್ರ, ಬೇರೆ ಪ್ರಾಣಿಗಳನ್ನು ಸಹಿತ ನೆಮ್ಮದಿಯಿಂದ ಇರೋದಕ್ ಬಿಡಬೇಕಾಗಿದೆ. ನಾವು ನೆಮ್ಮದಿ ಇರ್ಬೇಕು. ಆಮ್ಯಾಗ ಇಡೀ ಸಕಲ ಜೀವರಾಶಿಗಳು ಸಹಿತ ನೆಮ್ಮದಿಯಿಂದ ಇದ್ದಾಗ ಏನಾಗುತ್ತೆ ಅಂದ್ರ, ನಾವು ಸ್ವರ್ಗ ಸ್ವರ್ಗ ಅಂತೇವಲ್ಲ, ಸ್ವರ್ಗ ಬೇರೆ ಏನೂ ಇಲ್ಲ, ಇಲ್ಲೇ ಈ ಭೂಮಿ ಮೇಲೆ ಸ್ವರ್ಗ ಕ್ರಿಯೇಟ್ ಆಗತ್ತೆ. ಸಕಲ ಜೀವರಾಶಿಗಳನ್ನ ನಾವು ಪ್ರೀತಿಯಿಂದ ಕಾಣಕತ್ತೀವಿ, ಬೇರೆಯವ್ರನ್ನ ನಾವು ಪ್ರೀತಿಯಿಂದ ನೋಡಕತ್ತೀವಿ, ಹೊಟ್ಟೆ ಕಿಚ್ಚಿಲ್ಲ, ಬೇರೆಯವ್ರ ಮೇಲೆ ನಮಗ್ ಕ್ರೋಧಿಲ್ಲ. ಅವಾಗ ಆಟೋಮೆಟಿಕ್ ಆಗಿ ಖುಷಿ ರೀ, ಎಲ್ಲ ಕಡೆ ಖುಷಿ ತುಂಬತೈತಿ. ಇಡೀ ಜಗತ್ತಿನಾದ್ಯಂತ ಖುಷಿ ಖುಷಿಯನ್ನ ನಾವು ಆ ಒಂದು ಬ್ರಹ್ಮಾನಂದವನ್ನ ನಾವು ಇಲ್ಲೇ ಅನುಭವಿಸ್ತೇವಿ. ನಾವು ಸೇವಿಸುವಂತ ಆಹಾರದಲ್ಲಿ ಮೂರ್ ತರದ ಆಹಾರ ಬರುತ್ತೆ ಮಾಸ್ಟರ್ಸ್. ಒಂದಕ್ಕೆ ಸಾತ್ವಿಕ ಆಹಾರ ಅಂತೇವಿ, ಎರಡನೇದಕ್ಕೆ ರಾಜಸ ಆಹಾರ, ಇನ್ನೊಂದು ತಾಮಸ ಆಹಾರ. ಸಾತ್ವಿಕ ಅಂತಂದ್ರ ನೋಡ್ರಿ, ಸಾತ್ವಿಕ ಮನುಷ್ಯ ಅಂತ ಹೇಳ್ತೀವಿ ನೋಡ್ರಿ. ಸಾತ್ವಿಕ ಆಹಾರ, ಸಾತ್ವಿಕ ಮನುಷ್ಯ ಅಂತಂದ್ರ ಅವ ಏನ್ ತಿಂತಾನಂದ್ರ ಕಾಳುಗಳನ್ನ ತಿಂತಾನ, ಸಸ್ಯಾಹಾರಿ. ಕಾಳುಗಳನ್ನ ತಿನ್ನುದಿರ್ಬೋದು, ಅಥವಾ ಹಣ್ಣುಗಳನ್ನ ತಿನ್ನುದಿರ್ಬೋದು, ಅಥವಾ ಇದೇ ತರ ಕಾಳು, ಹಣ್ಣು, ಕಾಯಿಪಲ್ಯ ಈ ತರ ಬೇಯಿಸಿದಂತ ಆಹಾರ, ಹೆಚ್ಚು ಖಾರ ಉಪ್ಪು ಹಾಕಿ ತಿನ್ನದಂತ ಆಹಾರವನ್ನು ತಿಂದ್ವಿ ಅಂದ್ರ ಅದಕ್ಕೆ ಸಾತ್ವಿಕ ಆಹಾರ ಅಂತ ಹೇಳ್ತೀವಿ. ಇನ್ನ ರಾಜಸ ಆಹಾರ ಅಂತಂದ್ರ ನಾವೇನ್ ಪಿಜ್ಜಾ, ಬರ್ಗರು, ಬನ್ನು ಅಂತ ನೋಡ್ರಿ ಈಗ ತಿನ್ನಾಕತ್ತೀವಿ ನೋಡ್ರಿ, ಅತಿಯಾದ ಖಾರ ತಿನ್ನುವಂಥದ್ದು, ಅತಿಯಾದ ಮಸಾಲೆ ಆಹಾರ, ಅತಿಯಾದ ಹುಳಿ, ಅತಿಯಾದ ಉಪ್ಪು. ನೋಡ್ರಿ, ಉಪ್ಪು ಖಾರ ಹೆಚ್ಚಿಗೆ ಆತಂದ್ರ ಅವನ್ ಕಡೆ ರಾಜಸ ಜಾಸ್ತಿ ಆಗೇ ಬಿಡ್ತೈತಿ, ಗುಣಗಳು ಜಾಸ್ತಿ ಆಕ್ಕಾವು. ಮಾಂಸಾಹಾರ, ಮೊಟ್ಟೆ ತಿನ್ನುವಂಥದ್ದು, ಮೀನ್ ತಿನ್ನುವಂಥದ್ದು, ಅದರಿಂದ ಏನಾಗ್ತೈತಿ ಅಂದ್ರ ಮನುಷ್ಯ ಕ್ರೂರಿ ಆಗ್ತಾನ, ಅತ್ಯಂತ ಕ್ರೂರಿ ಆಗ್ತಾನ. ಅತಿಯಾದ ಖಾರ, ಅತಿಯಾದ ಉಪ್ಪು, ಅತಿಯಾದ ಹುಳಿ ತಿನ್ನೋದ್ರಿಂದ ಅವನ ಶರೀರದೊಳಗಡೆ ಎಂತೆಂತ ಗುಣಗಳು ಉತ್ಪತ್ತಿ ಆಗ್ತಾವಂದ್ರ ಹಠಮಾರಿ ಆಗ್ತಾನ. ನೋಡಿ, ಹಠಮಾರಿ ಅಂದ್ರ ನನ್ಗಿದ್ ಬೇಕಾ ಬೇಕು, ನನ್ಗ ಅದ್ ಬೇಕಾ, ಯಾರ ಮಾತು ಕೇಳಲ್ಲ, ಗುರು ಹಿರಿಯರು ದೊಡ್ಡವ್ರು ಅವನ ಮುಂದೆ ಯಾರು ಇಲ್ಲ. ನೋಡಿ, ಮೀಸಿ ಬಂದವ್ ದೇಶ ಕಾಣೋದಿಲ್ಲ ಅಂತಾರಲ್ಲ, ಆ ತರ ಆಗ್ಬಿಡ್ತಾನ ಮನುಷ್ಯ. ಆ ತರ ಯಾವ ಆಹಾರದಿಂದ ಆಗ್ತೈತಿ ಹಂಗಾರ? ರಾಜಸ ಆಹಾರ, ಅತಿಯಾದ ಕರಿದಂತ ಆಹಾರ, ಅತಿಯಾದ ಹುಳಿಯಾದ ಆಹಾರ, ಅತಿಯಾದ ಏನಂತಂದ್ರ ಉಪ್ಪಿನ ಆಹಾರ, ಎಣ್ಣೆಯೊಳಗ್ ಕರೆದಂತದ್ದು, ಅದೆಲ್ಲ ಆಹಾರ ಏನಾಗತ್ತೆ? ರಾಜಸ ಆಹಾರ. ಅಂದ್ರೆ ತಾಮಸ ಆಹಾರ ಯಾವುದು ಅಂತಂದ್ರ, ಎಷ್ಟ್ ನೋಡ್ರಿ, ಅವಾಗ ಎಷ್ಟು ತಿಂದ್ರು ಸಾಕಾಗುದಿಲ್ಲ, ಕುಳಬಡ್ಕಂತೀವ್ ನೋಡ್ರಿ, ಬರೀ ತಿನ್ನೋದ ತಿನ್ನೋದ ಕುಂಭಕರ್ಣ ಅಂತಾರ. ಆ ತರ ಹೆಚ್ಚೆಚ್ಚು ತಿನ್ನೋದು, ಮಾಂಸವನ್ನೇ ತಿನ್ನೋದು. ಆ ನೋಡಿ, ಬೇರೆ ಬೇರೆ ಮಾಂಸ, ಚಿಕನ್, ಮಟನ್ ಅದೆಲ್ಲ ತಿನ್ನುವಂಥದ್ದು, ಬರೀ ತಿನ್ನೋದ ತಿನ್ನೋದ, ಕ್ರೂರಿ. ಎಂತ ಕ್ರೂರಿ ಆಗ್ತಾನ ವ್ಯಕ್ತಿ ಅಂತಂದ್ರ ಅವನ ಕಡೆ ಮನುಷ್ಯತ್ವನೇ ಇರುದಿಲ್ಲ. ಆ ಒಂದು ಪ್ರಾಣಿಗಳ ಗುಣನ ಅವನಲ್ಲಿ ಬಂದ್ಬಿಡ್ತೈತಿ. ಬಕರಾ ಚಾಪ್ ಅಂತ ಒಮ್ಮೆ ಹೇಳ್ತೀವಿ ನೋಡ್ರಿ, ಬಕರಾ ಇದ್ದಂಗ ಅದಿಯಲ್ಲಿ ಅಂತೇಳಿ. ಬರೀ ನಿದ್ದಿ ನಿದ್ದಿ ನಿದ್ದಿ, ಅವ್ ಯಾರ ಬಗ್ಗೆನೂ ವಿಚಾರ ಇಲ್ಲ, ಮತ್ತೊಬ್ರು ಉಂಡಾರಿಲ್ಲ ವಿಚಾರ ಇಲ್ಲ, ಏನು ಬೇರೆಯವ್ರ ಬಗ್ಗೆ ವಿಚಾರಣೆ ಮಾಡೋದಿಲ್ಲ. ಸ್ವಾರ್ಥಿ, ತನ್ನಷ್ಟಕ್ಕೆ ತಾ ತಿನ್ನೋದು, ಆರಾಮ್ ಮಜಾ ಮಾಡೋದು, ಎಂಜಾಯ್ ಮಾಡೋದು, ಆ ಸ್ತ್ರೀ ಲೋಲ ಅಂತ ಹೇಳ್ತೀವಲ್ರಿ, ಆ ಒಂದು ಭೋಗ ವಿಲಾಸದೊಳಗೆ ತೊಡಗುವಂತ ನಾವು ತಾಮಸ ವ್ಯಕ್ತಿ ಅಂತ ಹೇಳ್ತೀವಿ. ಇಲ್ಲಿ ನಾವೇನ್ ಹೇಳ್ತೀವಿ ಅಂತಂದ್ರ, ನಾವ್ ಏನನ್ನ ತಿಂತೇವಿ ನಾವ್ ಅದ್ ಆಗ್ತೇವಿ, ನಾವ್ ಯಾವ ತರದ ಆಹಾರವನ್ನು ತೆಗೆದುಕೊಳ್ತೇವಿ ಆ ತರ ನಾವ್ ಆಗ್ತೇವಿ. ರಾಮಾಯಣದ ಮೂರು ಪಾತ್ರಗಳನ್ನ ನಾವ್ ಇಲ್ಲಿ ತಗೊಂಡಾಗ ನೋಡಿ, ಸಾತ್ವಿಕ ಆಹಾರ, ಶ್ರೀರಾಮಚಂದ್ರನನ್ನ ಸಾತ್ವಿಕ ಆಹಾರ, ಸಾತ್ವಿಕ ಮನುಷ್ಯ ಹೋಲಿಸ್ಬೋದು ಮಾಸ್ಟರ್ಸ್. ಇಲ್ಲಿ ಏನ್ ಮಾಡ್ಬೋದು, ರಾವಣನ ನಾವು ರಾಜಸ ವ್ಯಕ್ತಿ ಅಂತ ಹೋಲಿಸ್ಬೋದು. ರಾಜಸ ನೋಡಿ, ಅವ ಏನ್ ಮಾಡಿದ ಅಂದ್ರ ತಂದ ಆಟ ಸತ್ಸಕ್ ಪ್ರಯತ್ನ ಮಾಡಿ ಹಾಳಾಗಿ ಹೋದ, ರಾಜಸ. ತಾಮಸ ಅಂತಂದ್ರ ಕುಂಭಕರ್ಣ, ಅವನ್ ಎಬಸ್ಬೇಕಂತಂದ್ರ ನೀರ್ ಸುರುವಿ ಆನಿ ಕೈಲೆ ಬಡದ್ ಎಬ್ಸಿದ್ರು. ಆ ತರ ನಾವ್ ಯಾವ ತರ ಆಗ್ಬೇಕನ್ನೋದು ನಮ್ಗೆ ಬಿಟ್ಟಿದ್ದು. ನಾವೆಲ್ಲರೂ ಏನಾಗ್ಬೇಕಂಗಾರ, ನಾವು ಸಾತ್ವಿಕ ಆಹಾರಿಗಳಾಗ್ಬೇಕು, ಸಸ್ಯಾಹಾರಿಗಳಾಗ್ಬೇಕು. ಯಾಕಂದ್ರ ಈ ಭೂಮಿ ಮೇಲೆ ಸಕಲ ಜೀವರಾಶಿಗಳಿಗೆ ಬದುಕೋದಕ್ ನಾವು ಬಿಡ್ಬೇಕು, ನಾವು ಬದುಕ್ಬೇಕು. ಆ ಜೀವಿಗಳಿಗೂ ಬದುಕಾಕ್ ಬಿಟ್ಟಾಗ ಏನಾಗತ್ತೆ ಅಂದ್ರ ಈ ಭೂಲೋಕ ಏನಾಗತ್ತೆ, ವಸುಂಧರೆಯ ಒಡಲು ಸ್ವರ್ಗ ಆಗತ್ತೆ. ಆ ಸ್ವರ್ಗದಲ್ಲಿ ನಾವೆಲ್ಲ ಜೀವಿಸ್ಬೋದು ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ. ಎಲ್ಲರಿಗೂ ಧನ್ಯವಾದಗಳು.